ಪ್ರಿಯ KGL 621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೂ ಈಗಾಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಹಾಗೂ ನನ್ನ sathyapriya KGL 621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡುತ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೂ ಇಂದು ಒಂದು ವಿಶೇಷವಾದ ಒಂದು ವಿಡಿಯೋ, ಇದರಲ್ಲಿ ಅಮೃತವಾಣಿ ಭಾಗ 7 ಈ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿ ಒಂದು ಸಂಖ್ಯೆಗಳಲ್ಲಿ ಅದೃಷ್ಟ. ಹೌದು, ಪ್ರತಿಯೊಬ್ಬರೂ ಹುಟ್ಟುತ್ತಲೇ ಆ ದಿನಾಂಕವನ್ನು ಗುರುತು ಮಾಡಿಕೊಳ್ಳುತ್ತಾರೆ. ಹಾಗೂ ಆ ಒಂದು ಸಂಖ್ಯೆ ವರ್ಷ ವರ್ಷವೂ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಾರೆ. ಒಂದೊಂದು ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಒಂದೊಂದು ಅದೃಷ್ಟ. ಹುಟ್ಟುವಾಗಲೇ ಆ ದೇವರು ನಮ್ಮ ಅದೃಷ್ಟವನ್ನು ನಮ್ಮ ಇಡೀ ಒಂದು ಜೀವನದಲ್ಲಿ ಹೇಗಿರಬೇಕು, ನಾವು ಹೇಗೆ ಇರುತ್ತೇವೆ, ನಮ್ಮ ಸ್ವಭಾವ ಏನು, ನಮ್ಮ ನಡತೆ ಏನು, ನಾವು ಶ್ರೀಮಂತರೇ ಬಡವರೇ ಹಾಗೂ ಒಳ್ಳೆಯ ವಿದ್ಯಾವಂತರೇ, ಈ ಎಲ್ಲವನ್ನೂ ನಿರ್ಧಾರ ಆಗಿರುತ್ತೆ. ನಾವು ಹುಟ್ಟಿದ ದಿನಾಂಕಲೇ ನಾವು ಹೇಗೆ ಇರುತ್ತೇವೆ ಎಂಬುದು ಗೊತ್ತಿರುತ್ತದೆ. ಈ ಒಂದು ಶಾಸ್ತ್ರಕ್ಕೆ ಸಂಖ್ಯಾಶಾಸ್ತ್ರ, ಇಂಗ್ಲೀಷ್ನಲ್ಲಿ ನ್ಯೂಮರಾಲಜಿ ಎಂದು ಹೇಳುತ್ತಾರೆ. ಅಂದರೆ ಅಂಕೆಯಲ್ಲಿ ಅದೃಷ್ಟ ಇರುತ್ತೆ. ಅಂದರೆ ಪ್ರತಿಯೊಂದು ಅಂಕೆಗೂ ಒಂದೊಂದು ನವಗ್ರಹಗಳ ಒಂದು ಹೆಸರು ಇರುತ್ತೆ. ನೋಡಿ, ದಿನಾಂಕ 1 ಅಂದರೆ ರವಿ, ಸೂರ್ಯ ಸಂಬಂಧಪಟ್ಟ ಎಲ್ಲ ಗುಣಗಳು ಅವರಲ್ಲಿ ಇರುತ್ತೆ. ಹಾಗೂ ದಿನಾಂಕ 2 ಇದು ಚಂದ್ರನಿಗೆ ಸಂಬಂಧಿಸಿದ ಅಂಕೆ. ಈ ಕುರಿತು ಚಂದ್ರನಲ್ಲಿ ಇರುವ ಎಲ್ಲ ಗುಣಗಳು ಈ ಒಂದು 2 ಅಂಕೆಯಲ್ಲಿ ಹುಟ್ಟಿರುವವರಿಗೆ ಇರುತ್ತೆ. ಅದೇ ರೀತಿ ದಿನಾಂಕ 3 ಗುರು ಗ್ರಹಕ್ಕೆ ಸಂಬಂಧಿಸಿದ್ದು, ಇದೇ ಅದೃಷ್ಟ ಇರುತ್ತೆ ಗುರುಗ್ರಹ ಈ ಸಂಖ್ಯೆಯಲ್ಲಿ ಹುಟ್ಟಿರುವವರಿಗೆ. ಹಾಗೂ ದಿನಾಂಕ 4 ರಾಹುಗ್ರಹ. ರಾಹುಗ್ರಹದಂತೆ ಇವರು ಅತಿ ಬುದ್ಧಿವಂತರು, ಅತಿ ಕೋಪಿಷ್ಠರು, ಎಲ್ಲವೂ ಆ ರಾಹುಗ್ರಹಕ್ಕೆ ಸಂಬಂಧಿಸಿದ ಗುಣಗಳು ಇವರಿಗೆ ಇರುತ್ತೆ. ಹಾಗೂ ದಿನಾಂಕ 5 ಅಂದರೆ ಬುಧಗ್ರಹ. ಬುಧಗ್ರಹದಂತೆ ಬುದ್ಧಿವಂತರು, ಅತಿ ಬುದ್ಧಿವಂತರು, ಎಲ್ಲವನ್ನು ಇವರು ತಿಳಿದಿರುತ್ತಾರೆ. ಹಾಗೂ ಶುಕ್ರ ದಿನಾಂಕ 6, ದಿನಾಂಕ 6ರಲ್ಲಿ ಹುಟ್ಟಿರುವವರು ಶುಕ್ರ ಸಂಬಂಧಿಸಿದ ಎಲ್ಲ ಸುಂದರವಾದ ಲಕ್ಷಣಗಳು ಇವರಲ್ಲಿ ಇರುತ್ತೆ. ಅದೇ ರೀತಿ 7 ಕೇತುಗ್ರಹ, ಅಂದರೆ ಕೇತುಗ್ರಹಕ್ಕೆ ಸಂಬಂಧಿಸಿದ ಗುಣಗಳು ದಿನಾಂಕ 7ರಂದು ಹುಟ್ಟಿರುವವರಿಗೆ ಇರುತ್ತೆ. ಹಾಗೂ 8, ದಿನಾಂಕ 8 ಶನಿ ಮಹಾತ್ಮ, ಶನಿಗ್ರಹ, ಇದಕ್ಕೆ ಸಂಬಂಧಿಸಿದ ಎಲ್ಲ ಗುಣಗಳು ಇವರಲ್ಲಿ ಇರುತ್ತೆ. ಹಾಗೂ ದಿನಾಂಕ 9 ಕುಜಗ್ರಹ. ಕುಜಗ್ರಹ ಅಂದರೆ ಮಂಗಳಗ್ರಹ ಎಂದು ಹೇಳುತ್ತಾರೆ. ಎಲ್ಲ ರೀತಿಯ ಒಂದು ಕೋಪಿಷ್ಟ ಸ್ವಭಾವವು, ಒಳ್ಳೆಯ ಸ್ವಭಾವವೂ ಇರುತ್ತೆ, ಕೋಪಿಷ್ಟ ಸ್ವಭಾವವೂ ಇರುತ್ತೆ. ಅದೇ ರೀತಿ ಈ 1ರಿಂದ 9, ಅದೇ ರೀತಿ ಈಗ 12, ದಿನಾಂಕ 12ರಂದು ಹುಟ್ಟಿರುವವರಿಗೆ ರವಿ ಮತ್ತು ಚಂದ್ರ ಈ ಎರಡು ಗುಣಗಳು ಇರುತ್ತವೆ. ಅಂದರೆ ಒಟ್ಟಿನಲ್ಲಿ ನಾವು ಎಲ್ಲವೂ ಕೂಡಿದಾಗ 9 ಬಂದೇ ಬರುತ್ತೆ ಅಲ್ಲವೇ? ಅದೇ ರೀತಿ ನೋಡಿ, 10, ದಿನಾಂಕ 10 ಅಂದರೆ 0 ಬರುತ್ತೆ, 1 ರವಿ ಎಂದು ನಾವು ತಿಳಿದುಕೊಳ್ಳಬೇಕು. 23 ಅಂದರೆ 2 ಮತ್ತು 3 5, 5 ಅಂದರೆ ಬುಧಗ್ರಹ, ಬುದ್ಧಿವಂತರು. ಅದೇ ರೀತಿ ನಾವು 28, 28 ಅಂದರೆ 2 ಮತ್ತು 8 10 ಆಗುತ್ತೆ. 10 ಅಂದರೆ 1 ತೆಗೆದುಕೊಳ್ಳಬೇಕು, 0 ಲೆಕ್ಕಕ್ಕೆ ಬರುವುದಿಲ್ಲ, 1ರ ಗುಣ ಇದಕ್ಕೆ ಬರುತ್ತೆ. ಇದೇ ರೀತಿ ಸಂಖ್ಯಾಶಾಸ್ತ್ರದಲ್ಲಿ, ನ್ಯೂಮರಾಲಜಿಯಲ್ಲಿ ತಮ್ಮ ಇಡೀ ಒಂದು ಜೀವಮಾನದ ಒಂದು ಅದೃಷ್ಟವನ್ನು ಯಾವ ರೀತಿ ಬರುತ್ತೆ ಎಂದು ತಿಳಿದುಕೊಳ್ಳಬಹುದು. ಇದೇ ರೀತಿ ಸರಳವಾದ ಭಾಷೆಯಲ್ಲಿ ನನಗೆ ತಿಳಿದ ಮಟ್ಟಿಗೆ ನಾನು ನಿಮಗೆ ಈ ಸಂಖ್ಯಾಶಾಸ್ತ್ರದ ಬಗ್ಗೆ ಸೂಕ್ಷ್ಮವಾಗಿ ನಿಮಗೆ ಮಾಹಿತಿ ನೀಡಲು ಇಷ್ಟಪಡುತ್ತೇನೆ. ಬನ್ನಿ, ಈಗ ಈ ಸಂಖ್ಯಾಶಾಸ್ತ್ರ ನುಡಿಯಲು ಜನನ ತಾರೀಕು ಹೇಗೆ ಮುಖ್ಯವೋ ಅದೇ ರೀತಿ ಸಂಖ್ಯಾಶಾಸ್ತ್ರರಿಗೂ ಜನನ ತಾರೀಕು ಬಹು ಮುಖ್ಯ. ಸಂಖ್ಯಾಶಾಸ್ತ್ರದಲ್ಲಿ ಹುಟ್ಟಿದ ದಿನಾಂಕ ಅತಿ ಮಹತ್ವ ಉಳ್ಳದ್ದೆಂದು ತಿಳಿಪಡಿಸಿರುತ್ತವೆ. ಅದೇ ರೀತಿ ವಿಶ್ವದ ನಾಗರಿಕರೆಲ್ಲರೂ ಸಂಖ್ಯಾ ದಿನ, ಹುಟ್ಟಿದ ದಿನಾಂಕವನ್ನು ಆಚರಿಸಿಕೊಳ್ಳುತ್ತಾರೆ. ಅದೇ ರೀತಿ ನಮ್ಮ ವೇದ ಪುರಾಣಗಳಲ್ಲೂ ಹಿಂದುತ್ವಗಳಲ್ಲಿಯೂ ಧರ್ಮ ದಿನಾಚರಣೆಯನ್ನು ನಾವು ಆಚರಿಸುತ್ತೇವಲ್ಲವೇ? ಈಗ ಶ್ರೀರಾಮನವಮಿ, ಶ್ರೀರಾಮ ಹುಟ್ಟಿದ ದಿನಾಂಕವನ್ನು ನಾವು ಪವಿತ್ರವಾದದ್ದೆಂದು ಅಂದು ನಾವು ಪೂಜೆ ಪುನಸ್ಕಾರವನ್ನು ಮಾಡುತ್ತೇವೆ. ಅದೇ ರೀತಿ ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣ ಹುಟ್ಟಿದ ದಿನಾಂಕವನ್ನು ಸಹ ನಾವು ಸಂಭ್ರಮದಿಂದ ಆಚರಣೆ ಮಾಡುತ್ತೇವೆ. ಅದೇ ರೀತಿ ನಾವು ಸಹ ಯಾವ ದಿನಾಂಕದಲ್ಲಿ ಹುಟ್ಟಿದ್ದೇವೋ ಆ ದಿನಾಂಕದಲ್ಲಿ ನಮ್ಮ ಹುಟ್ಟುಹಬ್ಬ ಅಂದರೆ ನಮ್ಮ ಬರ್ತ್ಡೇ ಅನ್ನು ನಾವು ಆಚರಿಸಿಕೊಳ್ಳುತ್ತೇವೆ. ಆದುದರಿಂದ ಪ್ರತಿಯಲ್ಲಿ ಹುಟ್ಟಿದ ಅವರಿಗೆ ವಿಶಿಷ್ಟವಾದ ಸ್ವಭಾವ, ನಡತೆ, ಗುಣ, ಅವರ ಅದೃಷ್ಟ ಅವರ ಕೈಯಲ್ಲೇ ಇರುತ್ತೆ. ಹುಟ್ಟಿದ ದಿನಾಂಕದಲ್ಲೇ ಅವರ ಅದೃಷ್ಟ ಅವರಿಗೆ ಬರೆದಿರುತ್ತೆ. ಬನ್ನಿ, ಈ ಕುರಿತು ಆಂಗ್ಲ ಭಾಷೆಯ ತಾರೀಕಿನ ಜನನ ದಿನಾಂಕದಿಂದ ಅವರ ಗುಣ, ನಡತೆ ಇವೆಲ್ಲವನ್ನು ನಾವು ತಿಳಿಯಲು ಸಾಧ್ಯವಾಗುತ್ತೆ. ಆದ್ದರಿಂದ ಜನನ ತಾರೀಕು 1 ಆಗಿದ್ದರೆ ಅವರ ಗುಣ ಹೇಗೆ ಇರುತ್ತೆ ಎಂದರೆ, ನೀವು ದೃಢಚಿತ್ತರು ಮತ್ತು ಸ್ವಾತಂತ್ರ್ಯ ಪ್ರಿಯರು, ಅತಿಯಾದ ವಾಸ್ತವಿಕೆ ದೃಷ್ಟಿಗೆ ಮನ್ನಣೆ ಕೊಡುವರು. ಕೆಲವೊಂದು ವಿಚಾರಗಳಲ್ಲಿ ವಿಫಲ ಭಾವನಾಲಹರಿಗೆ ತುತ್ತಾಗದೆ ವಿಮರ್ಶಾತ್ಮಕ ದೃಷ್ಟಿಯಿಂದ ಕಾರ್ಯವನ್ನು ಎಸಗುವಿರಿ. ಹೌದು, ಇವರು ಯಾರ ಮಾತನ್ನು ಕೇಳುವುದಿಲ್ಲ, ಅವರ ಮಾತೇ ಅವರಿಗೆ. ಅಂದರೆ ಅವರು ಯಾರಿಗೂ ಸಹ ಅಷ್ಟು ಸಲೀಸಾಗಿ ಮನ್ನಣೆ ಕೊಡೋದಿಲ್ಲ. ಅವರ ಮನಸ್ಸಿಗೆ ಏನು ಬರುತ್ತೋ ಅದನ್ನೇ ಮಾಡುತ್ತಾರೆ ದಿನಾಂಕ 1ರಂದು ಹುಟ್ಟಿದವರು. ಹಾಗೂ ವೈಯಕ್ತಿಕ ನಿರ್ಧಾರವನ್ನು ಕೈಗೊಳ್ಳುವಾಗ ಅಚಲವಾದ ಹಾಗೂ ನೀವು ಹಠದ ಸ್ವಭಾವವನ್ನು ಉಳ್ಳವರು ಆಗಿದ್ದಾರೆ. ಹೌದು, ಈ 1ನೇ ತಾರೀಕಿನಲ್ಲಿ ಹುಟ್ಟಿದವರು ಅವರು ಅಚಲವಾದ ಒಂದು ಸ್ವಭಾವ ಇರುತ್ತೆ. ಯಾರ ಮಾತಿಗೂ ಅವರು ತಲೆಬಾಗುವುದಿಲ್ಲ. ಯಾಕಂದರೆ ದಿನಾಂಕ 1 ಎಂದರೆ ರವಿ, ಸೂರ್ಯ. ಸೂರ್ಯ ಅಂದರೆ ಈ ನವಗ್ರಹಗಳಿಗೆ ರಾಜ ಸೂರ್ಯ. ಸೂರ್ಯ ಯಾವತ್ತಿದ್ದರೂ ರಾಜನೇ ಅಲ್ಲವೇ? ಆದ್ದರಿಂದ ಎಲ್ಲ ರಾಜರ ಗುಣಗಳು, ಲೀಡರ್ಶಿಪ್ ಹೆಚ್ಚಾಗಿ ಇರುತ್ತೆ ದಿನಾಂಕ 1ರಂದು ಹುಟ್ಟಿರೋರು. ಹಾಗೂ ಇವರು ಯಾವುದೇ ಕೆಲಸವನ್ನು ಉತ್ಸುಕತೆಯಿಂದ ನಿರ್ವಹಿಸ್ತಾ ಇರುವರು. ಹಾಗೂ ಇವರು ಬಾಹ್ಯ ಪ್ರದರ್ಶನಕ್ಕೆ ಇವರು ಕಾಣಿಸುವರಲ್ಲ. ಅಂದರೆ ಹೆಚ್ಚಾಗಿ ಜಂಬ ಕೊಚ್ಚಿಕೊಳ್ಳುವುದು, ಇಲ್ಲ ಸಲ್ಲದ ಮಾತುಗಳನ್ನು ಆಡುವುದು ಅದೆಲ್ಲ ಇವರಲ್ಲಿ ಇರುವುದಿಲ್ಲ. ಹಾಗೂ ಸರ್ವೇ ಸಾಮಾನ್ಯವಾಗಿ ಈ ತಾರೀಕಿನಲ್ಲಿ ಜನಿಸಿದ ವ್ಯಕ್ತಿಯು ಕಲಾ ಪ್ರತಿಭೆಯು ಉಳ್ಳವರು ಆಗಿರ್ತಾರೆ. ಕಲಾವಿದರು, ನಟರು ಆಗಿರುತ್ತಾರೆ. ಕ್ರಿಯಾತ್ಮಕ ಕಲ್ಪನಾ ಶಕ್ತಿ ಅಂದರೆ ಅವರು ಕಥೆಗಳನ್ನು ಬರೆಯುವರು ಹಾಗೂ ಅತಿ ಬುದ್ಧಿವಂತರು ಹಾಗೂ ಅತಿ ಒಳ್ಳೆಯ ಮಾತು ಆಡುವರು. ಎಲ್ಲರೊಂದಿಗೆ ಚೆನ್ನಾಗಿ ಬೆರೆತು ಇರುವರು ಇವರು ಆಗಿರುತ್ತಾರೆ. ದಿನಾಂಕ 1 ಅವರು ರಾಜಗಾಂಭೀರ್ಯವಾಗಿ ಇರುತ್ತಾರೆ. ಸುಮ್ಮನೆ ಸುಮ್ಮನೆ ಇಲ್ಲ ಸಲ್ಲದ ಮಾತುಗಳನ್ನು ಆಡುವುದಿಲ್ಲ ಇವರು. ಅವರಿಗೆ ಏನು ಸರಿ ತೋರುತ್ತೋ ಅದನ್ನೇ ಮಾತನಾಡುತ್ತಾರೆ. ಆದ್ದರಿಂದ ದಿನಾಂಕ 1 ಏನು ಸೂರ್ಯನಿಗೆ ಸಂಬಂಧದಿಂದ ಎಲ್ಲ ಆ ಲೀಡರ್ಶಿಪ್ ಗುಣ ಇವರಲ್ಲಿ ಇರುತ್ತೆ. ಇವರು ಅತಿ ಬೇಗ ಯಾರಿಗೂ ತಲೆಬಾಗುವುದಿಲ್ಲ. ಅವರಿಗೆ ಸರಿ ತೋರುತ್ತನ್ನೇ ಅವರು ಮಾಡುತ್ತಾರೆ. ಇಂತಹ ಗುಣ ಸ್ವಭಾವವುಳ್ಳವರು ಈ ದಿನಾಂಕ 1ರಂದು. 2 ಎಂದರೆ ಚಂದ್ರ. ಚಂದ್ರನಲ್ಲಿರುವ ಗುಣಗಳೇ ಇವರಲ್ಲಿ ಇರುತ್ತೆ. ಅಂದರೆ ಚಂದ್ರ ಯಾವ ರೀತಿ 15 ದಿನ ಬೆಳಕನ್ನು ನೀಡುತ್ತಾನೆ ಹಾಗೂ 15 ದಿನ ಮತ್ತೆ ಅಮಾವಾಸ್ಯೆಯಿಂದ ಸದೆಯಿಂದ ಯಾವ ರೀತಿ ಹುಣ್ಣಿಮೆ ಬರುತ್ತೋ ಅದೇ ರೀತಿ ಇವರ ಗುಣ ಹೇಗೆಂದರೆ ಬದಲಾವಣೆ ಆಗುತ್ತಾ ಇರುತ್ತೆ. ಒಂದು ದಿನ ಇದ್ದಾಗೆ ಇನ್ನೊಂದು ದಿನ ಇರುವುದಿಲ್ಲ. ಈ ಜನನ ತಾರೀಕು 2ರಲ್ಲಿ ಹುಟ್ಟಿರುವವರು ಅವು ಭಯಗ್ರಸ್ತರು. ಅವರು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಭಯಪಡುತ್ತಾರೆ. ಯಾಕಂದರೆ ಸ್ನೇಹಿತರ ವಿಶ್ವಾಸವನ್ನು ಗಳಿಸುವರು. ಅವರು ಸ್ನೇಹಿತರ ವಿಶ್ವಾಸವನ್ನು ಗಳಿಸುತ್ತಾರೆ. ಜಾಗರೂಕತೆಯಿಂದ ವರ್ತಿಸುವರು. ಆದರೆ ನೀವು ಸಂಘಜೀವಿಗಳು, ಅಂದರೆ ಎಲ್ಲರೊಂದಿಗೆ ಬೆರೆತು ಇರುತ್ತಾರೆ, ಸ್ನೇಹಪರರು ಆಗಿರುತ್ತಾರೆ. ಹಾಗೂ ಪ್ರಭಾವದಿಂದ ಉಂಟಾಗುವ ಉಪದ್ರವಗಳಿಗೆ ಪ್ರತಿಕ್ರಿಯಿಸುವ ಸಾಲದೆ ಕಷ್ಟದಲ್ಲಿ ಸಿಲುಕುತ್ತಾರೆ. ಯಾವುದಾದರೂ ತೊಂದರೆ ಬಂದರೆ ಅವರು ಅದನ್ನು ಹೆಚ್ಚಾಗಿ ಶಕ್ತಿ ಕಡಿಮೆ ಇರುವುದರಿಂದ ಭಯಗ್ರಸ್ತರಾಗಿರುತ್ತಾರೆ. ಹಾಗೂ ಗಂಭೀರ ಘನತೆಗಳಿಂದ ಪ್ರತೀಕಾರವೆನಿಸದೆ ನಿಮಗೆ ಕಾವ್ಯ, ಕವಿತೆ, ಸಂಗೀತ ರಚನೆಯಲ್ಲಿ ಆಸಕ್ತಿ ಇರುವುದು ಸಾಧ್ಯ. ಹೌದು, ಇವರು ಕಲಾಪ್ರಿಯರು ಆಗಿರುತ್ತಾರೆ. ದಿನಾಂಕ 2ರಂದು ಹುಟ್ಟಿರುವವರು ಹೆಚ್ಚಾಗಿ ಕಲಾಪ್ರಿಯರು ಆಗಿರುತ್ತಾರೆ. ಅದೇ ರೀತಿ ಇವರು ದಿನಾಂಕ 2 ಇರೋದ್ರಿಂದ ಚಂದ್ರನ ಎಲ್ಲ ಗುಣಗಳು ಇವರಲ್ಲಿ 3. 3 ಅಂದರೆ ಗುರುಗ್ರಹಕ್ಕೆ ಸಂಬಂಧಿಸಿದಂತಹ ಎಲ್ಲ ಗುಣಗಳು ಇವರಲ್ಲಿ ಇರುತ್ತೆ. ಅಂದರೆ ಸದಾಕಾಲವೂ ಇವರು ಉತ್ಸಾಹದಿಂದ ತೋರುವ ಉದ್ಯೋಗಶೀಲರು ಹಾಗೂ ಭಾವನಾಜೀವಿಗಳು ಆಗಿರಬಹುದು. ಪರರ ಬುದ್ಧಿ ಪ್ರಭಾವದಿಂದ ಒಳಗಾಗುವರು. ನೀವು ಮುನ್ನೆಚ್ಚರಿಕೆ ಇಲ್ಲದೆ ಕ್ಷಿಪ್ರ ನಿರ್ಧಾರಗಳನ್ನು ಕೈಗೊಂಡು ಆರಂಭದ ಧ್ಯೇಯಗಳನ್ನು ಮರೆತು ವರ್ತಿಸುವ ಸಾಧ್ಯತೆ ಉಂಟು. ಅಂದರೆ ಯಾವುದಾದರೂ ಕೆಲಸ ಕಾರ್ಯಗಳನ್ನು ಮಾಡಲು ಹೊರಟರೆ ಏನಾಗುವುದು ಎಂದು ಯೋಚನೆ ಮಾಡದೆ ಕೆಲಸವನ್ನು ಪ್ರಾರಂಭ ಮಾಡುತ್ತಾರೆ. ಆದರೆ ನಂತರ ಆ ಕೆಲಸ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದರ ಕುರಿತು ಅವರು ತುಂಬ ಕಷ್ಟದಲ್ಲಿ ಸಿಲುಕಿಕೊಳ್ಳುತ್ತಾರೆ. ಇತರರೊಂದಿಗೆ ಹೆಚ್ಚು ಸ್ನೇಹ ವಿಶ್ವಾಸಗಳನ್ನು ಸುಲಭವಾಗಿ ಪಡೆಯುವ ಸಾಮರ್ಥ್ಯ ಇವರಲ್ಲಿ ಇದೆ. ಹೌದು, ಇವರು ಹೆಚ್ಚಾಗಿ ಗುರುಗ್ರಹದ ಎಲ್ಲ ಗುಣಗಳು ಇರೋದರಿಂದ ಎಲ್ಲರೊಂದಿಗೆ ಸ್ನೇಹವನ್ನು ಬೆಳೆಸುತ್ತಾರೆ, ಸ್ನೇಹವನ್ನು ಗಳಿಸುತ್ತಾರೆ. ಅದೇ ರೀತಿ ಸಮಾಜದಲ್ಲಿ ಪ್ರತಿಷ್ಠಿತರು ಎನಿಸಿಕೊಳ್ಳೋರು. ಅಂದರೆ ಗುರು ಅಂದರೆ ಒಳ್ಳೆಯ ಬುದ್ಧಿವಂತರೇ ಅಲ್ಲವೇ? ಆದ್ದರಿಂದ ಇವರು ಸಮಾಜದಲ್ಲಿ ಹೆಚ್ಚು ಬುದ್ಧಿವಂತರಾಗಿ ಇವರು ಪ್ರತಿಷ್ಠಿತ ವ್ಯಕ್ತಿಗಳಾಗುತ್ತಾರೆ. ದಿನಾಂಕ 3 ಎಂದರೆ ಪ್ರತಿಷ್ಠಿತ ವ್ಯಕ್ತಿಗಳು, ರಾಜಕಾರಣಿಗಳು ಹಾಗೂ ಶ್ರೀಮಂತರು ಆಗಿರುತ್ತಾರೆ. ಸುಲಭವಾಗಿ ಅತಿಯಾದ ಮುಂದಾಲೋಚನೆಯುಳ್ಳವರಾಗಿರುತ್ತಾರೆ. ಅಂದರೆ ಮುಂದೆ ಏನಾಗುವುದು ಎಂದು ಇವರು ತುಂಬ ಚೆನ್ನಾಗಿ ಯೋಚನೆ ಮಾಡಿ ಆ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ ಹಾಗೂ ಉತ್ತಮವಾಗಿ ಮಾತನಾಡುತ್ತಾರೆ. ಇದರಿಂದ ಇವರಿಗೆ ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಿ ಆಗುತ್ತೆ ಹಾಗೂ ಸ್ವಾರ್ಥ ಸಾಧನೆಗಾಗಿ ಇತರನ್ನು ಬಳಸಿಕೊಳ್ಳಬಹುದು. ಇವರು ತಮ್ಮ ಕೆಲಸ ಚೆನ್ನಾಗಿ ಮಾಡಿಕೊಳ್ಳಲು ಇತರರನ್ನು ಚೆನ್ನಾಗಿ ಬಳಸಿಕೊಂಡು ಅವರಿಗೆ ಚೆನ್ನಾಗಿ ಮಾತಾಡಿ ಅವರಿಂದ ಕೆಲಸವನ್ನು ತೆಗೆದುಕೊಳ್ಳುವುದು ಇವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅಂದರೆ ಇವರು ಒಳ್ಳೆಯ ಬಿಸ್ನೆಸ್ ಮ್ಯಾನ್ ಆಗುತ್ತಾರೆ, ರಾಜಕಾರಣಿಗಳು ಆಗಿರುತ್ತಾರೆ, ಒಳ್ಳೆಯ ಒಂದು ಮ್ಯಾನೇಜ್ಮೆಂಟ್ ಸಹ ಮಾಡಲು ಇವರಿಗೆ ಸಾಧ್ಯವಾಗುತ್ತೆ. ದಿನಾಂಕ 3 ಅತಿ ಬುದ್ಧಿವಂತರು ಹಾಗೂ ವ್ಯಾಪಾರಸ್ಥರು ಹಾಗೂ ರಾಜಕಾರಣಿಗಳು ಅತಿ ಬುದ್ಧಿವಂತರು ಆಗಿರುತ್ತಾರೆ. ಜನನ ತಾರೀಕು 4. ಜನನ ತಾರೀಕು 4 ಆಗಿದ್ದರೆ ಅವರು ಹೆಚ್ಚಾಗಿ ರಾಹು ರಾಹುಗ್ರಹ. ರಾಹುಗ್ರಹ ಎಂದರೆ ಅತಿ ಕೋಪವುಳ್ಳವರು ಹಾಗೂ ಒಳ್ಳೆಯ ಧೈರ್ಯವಂತರು ಹಾಗೂ ಅತಿ ಕೋಪಿಷ್ಠರು. ಈ ಎಲ್ಲ ಗುಣಗಳು ಇವರಲ್ಲಿ ಇರುತ್ತೆ. ಅದೇ ರೀತಿ ರಾಹುಗ್ರಹದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಸ್ಥಿರವಾದ ಬುದ್ಧಿ. ಇವರಿಗೆ ಸ್ಥಿರವಾದ ಬುದ್ಧಿ ಇರುತ್ತೆ. ಕ್ರಮಭರಿತ ನೀತಿಯುತ ಜೀವನ ನಡೆಸುವರು. ಅಂದರೆ ಇವರು ಸಿಸ್ಟಮ್ಯಾಟಿಕ್ ಆದ ಲೈಫನ್ನು ಸಹ ಮಾಡುತ್ತಾರೆ. ಹಾಗೂ ಜೀವನದಲ್ಲಿ ವಿಶ್ವಾಸವುಳ್ಳವರು. ಹೊಸ ಹೊಸ ಸಂಪ್ರದಾಯಗಳಿಗೆ ಒಗ್ಗದೆ ಅವರು ಬಂದ ಕ್ರಮಗಳನ್ನು ಆಶ್ರಯಿಸುತ್ತಾರೆ. ಅಂದರೆ ಇವರು ಜೀವಮಾನದಲ್ಲಿ ಸುಂದರವಾದ ಒಂದು ಜೀವನವನ್ನು ನಡೆಸುತ್ತಾರೆ. ಹಾಗೂ ಇವರು ಸಂಪ್ರದಾಯಗಳಿಗೆ, ಈ ಹಳೆಯ ಸಂಪ್ರದಾಯಗಳಿಗೆ ಒಗ್ಗದೆ ತಮ್ಮದೇ ಆದ ಒಂದು ಶೈಲಿಯಲ್ಲಿ ಬದುಕನ್ನು ನಡೆಸುತ್ತಾರೆ. ಇವರಲ್ಲಿ ತುಂಬ ನಿಷ್ಠುರತೆ ಹೆಚ್ಚಾಗಿರುತ್ತೆ ಮತ್ತು ಹಠದ ಸ್ವಭಾವ ಸಹ ಇರುತ್ತೆ. ಯಾಕೆಂದರೆ ರಾಹುಗ್ರಹ ಅಲ್ಲವೇ, ರಾಹುಗ್ರಹ ಎಂದರೆ ಹಠ, ಹಠದ ಸ್ವಭಾವ ಜಾಸ್ತಿ ಹಾಗೂ ನಿಷ್ಠುರದ ಮಾತು, ಯಾರಿಗೂ ಕಡ್ಡಿ ತುಂಡಾಗಿ ಮಾತನಾಡುತ್ತಾರೆ. ಅಂದರೆ ಡೈರೆಕ್ಟಾಗಿ ಇವರು ಅವರ ಮನಸ್ಸಿಗೆ ಬಂದುದನ್ನು ಮಾತನಾಡುತ್ತಾರೆ. ಇದರಿಂದ ಇವು ಬೇರೆ ಜನರೊಂದಿಗೆ ಹೆಚ್ಚು ಬರೆಯಲು ಸಾಧ್ಯವೂ ಆಗುವುದಿಲ್ಲ. ಇಷ್ಟು ಕಠಿಣವಾಗಿ ಮಾತನಾಡುತ್ತಾರೆ. ದುರ್ಗುಣವೇನೆಂದರೆ ನಿಮ್ಮ ಅಭಿಪ್ರಾಯ ವಿಚಾರವನ್ನು ಬಲಾತ್ಕಾರದಿಂದ ಬೇರೆಯವರಿಗೆ ಮೇಲೆ ಹೇರಿಸುತ್ತಾರೆ. ಅಂದರೆ ನಾನು ಹೇಳಿದ್ದೇ ಸರಿ, ನೀವು ಈ ಮಾತನ್ನು ಕೇಳಲೇಬೇಕೆಂದು ಬಲಾತ್ಕಾರದಿಂದ ಅವರಿಗೆ ಅವರನ್ನು ಅದನ್ನು ಮಣಿಸಲು ಹೇಳುತ್ತಾರೆ. ಒಪ್ಪಿಕೊಳ್ಳುವಂತೆ ಸಹ ಮಾಡುತ್ತಾರೆ. ಕಾರ್ಯಶೀಲರು ಆಗಿರುತ್ತಾರೆ ಹಾಗೂ ದುಡಿಮೆಯನ್ನು ಜೀವನವನ್ನು ಆಧರಿಸಿ ಆಲಸ್ಯ ಇವರಿಗೆ ಇರುವುದಿಲ್ಲ. ಕಾಲಹರಣ ಮಾಡೋದ್ರ ಬಗ್ಗೆಯೂ ವಿರೋಧವಿದೆ. ಅಂದರೆ ಇವರು ಸುಮ್ಮನೆ ಸುಮ್ಮನೆ ಕುಳಿತುಕೊಳ್ಳುವುದು ಅಂತಹ ಕೆಲಸ ಮಾಡುವುದಿಲ್ಲ. ಇವರು ದುಡಿಮೆ ಹೆಚ್ಚಾಗಿ ಮಾಡುತ್ತಾರೆ. ಕಾಲಹರಣ ಮಾಡಲು ಇವರಿಗೆ ಇಷ್ಟವಾಗುವುದಿಲ್ಲ. ನಿಜವಾದ ಇವರು ಕರ್ಮಜೀವಿ. ಅಂದರೆ ಹೆಚ್ಚು ಕೆಲಸವನ್ನು ಮಾಡುತ್ತಾರೆ. ಹೆಚ್ಚು ಕೆಲಸವನ್ನು ಮಾಡಿ ಕಾರ್ಯದಲ್ಲಿ ತೊಡಗಿಕೊಳ್ಳುವುದರಲ್ಲಿ ಇವರಿಗೆ ತುಂಬ ಐದು ಆಗಿದ್ದರೆ ಇದು ಬುಧಗ್ರಹಕ್ಕೆ ಸಂಬಂಧಿಸಿದ್ದು. ಬುಧಗ್ರಹ ಎಂದರೆ ಬುದ್ಧಿವಂತ ಎಂದೇ ತಿಳಿಸುತ್ತಾರೆ. ಬುದ್ಧಿವಂತರು ಇವರು, ಅತಿ ಬುದ್ಧಿವಂತರು, ಅತಿ ಚಾಣಕ್ಯರು ಆಗಿರ್ತಾರೆ. ಇವರು ಬುದ್ಧಿವಂತರ ಇರುವುದರಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಸಲೀಸಾಗಿ ಬೇರೆಯವರಿಂದ ಮಾಡಿಸುತ್ತಾರೆ ಹಾಗೂ ಇವರ ಜೀವನದಲ್ಲಿ ಸಂತೋಷವಾಗಿಯೂ ಇರುತ್ತಾರೆ. ಇವರು ಬುದ್ಧಿವಂತಿಕೆ ಇರುವುದರಿಂದ ಹೆಚ್ಚಾಗಿ ಕಷ್ಟಪಡುವುದಿಲ್ಲ. ಅವರು ಎಲ್ಲರಿಂದಲೂ ಕೆಲಸವನ್ನು ಮಾಡಿಸುತ್ತಾರೆ. ಇವರಿಗೆ ಅದೃಷ್ಟವೂ ಸಹ ಚೆನ್ನಾಗಿ ಒಲಿದಿರುತ್ತೆ. ಇವರ ಬಗ್ಗೆ ಏನೆಂದು ತಿಳಿದುಕೊಳ್ಳೋಣ. ಇವರು ಸದಾ ಹರ್ಷಚಿತ್ತರು. ಸೋಮಾರಿತನ ಇವರಿಗೆ ಆಗುವುದಿಲ್ಲ ಹಾಗೂ ಇವರ ವ್ಯಕ್ತಿತ್ವದಲ್ಲಿ ಒಂದು ಆಕರ್ಷಣೆ ಇದೆ ಹಾಗೂ ಇವರಲ್ಲಿ ಸಣ್ಣತನದ ಒಂದು ಹಾಸ್ಯ ಪ್ರವೃತ್ತಿಯೂ ಉಂಟು. ಅಂದರೆ ಇವರು ಹಾಸ್ಯ ಒಂದು ಸಣ್ಣವಾಗಿ ಸುಮ್ಮನೆ ಜನರಲ್ಲಿ ಹಾಸ್ಯವಾಗಿ ಮಾತನಾಡುತ್ತಾರೆ. ಅಂತಹ ಒಂದು ಗುಣ, ವಿಶಿಷ್ಟವಾದ ಗುಣ ಈ ದಿನಾಂಕ 5ರಲ್ಲಿ ಹುಟ್ಟಿರೋರಿಗೆ ಇರುತ್ತೆ. ಹಾಗೂ ಯಾವುದೇ ಕೆಲಸ ಸಾಧಿಸಬೇಕಾದರೆ ವಿಶೇಷವಾಗಿ ಶಕ್ತಿಯನ್ನು ವಹಿಸುತ್ತಾರೆ. ಅಂದರೆ ಯಾವುದೇ ಕೆಲಸವನ್ನು ಮಾಡಬೇಕೆಂದರೆ ಈ ಕೆಲಸ ಮಾಡಲೇಬೇಕು ಎಂದು ಹೇಗಾದರೂ ಮಾಡಿ ಆ ಕೆಲಸವನ್ನು ಮಾಡಿ ಮುಗಿಸುತ್ತಾರೆ. ಯಾಕೆಂದರೆ ಬುಧಗ್ರಹ ಅಲ್ಲವೇ? ಬುಧಗ್ರಹ ಅಂದರೆ ಬುದ್ಧಿವಂತ ಗ್ರಹ. ಆದ್ದರಿಂದ ಎಂಥ ಕೆಲಸವನ್ನು ಆಗಲಿ ಇವರು ಮಾಡಿಯೇ ತೀರುತ್ತಾರೆ. ಹಾಗೂ ಸಾಮಾನ್ಯವಾಗಿ ಈ ತಾರೀಕಿನಲ್ಲಿ ಹುಟ್ಟಿರುವವರು ವಿಶ್ವಾಸಪ್ರಿಯರು ಹಾಗೂ ಇವರು ಜನಾನುರಾಗಿಗಳು. ಅಂದರೆ ಎಲ್ಲರೊಂದಿಗೂ ಚೆನ್ನಾಗಿರುತ್ತಾರೆ. ಎಲ್ಲರೂ ಇವರಿಗೆ ತುಂಬ ಇಷ್ಟಪಡುತ್ತಾರೆ. ಆದ್ದರಿಂದ ಇವರಿಗೆ ವಿಶೇಷವಾಗಿ ಎಲ್ಲರೊಂದಿಗೂ ಸಂಬಂಧ ಚೆನ್ನಾಗಿರುತ್ತೆ. ಅಂದರೆ ನೆಂಟರು, ಸ್ನೇಹಿತರು, ಮಕ್ಕಳು ಎಲ್ಲರೂ ಇವರಿಗೆ ಇಷ್ಟಪಡುತ್ತಾರೆ. ಹಾಗೂ ಈ ತಾರೀಕಿನಲ್ಲಿ ಜನಿಸಿದವರು ಆತ್ಮಪ್ರಶಂಸೆಯಲ್ಲಿ ನಿರತರಾಗಿರ್ತಾರೆ. ಈ ತಾರೀಕಿನಲ್ಲಿ ಪುರುಷರು ಜನನವಾದಲ್ಲಿ ಅವರುಗಳು ಸ್ತ್ರೀ ಮೂಲಕ ತೊಂದರೆಗೆ ಒಳಪಡುತ್ತಾರೆ. ಅಂದರೆ ಈ ತಾರೀಕಿನಲ್ಲಿ ಇರುವವರಿಗೆ ಹೆಚ್ಚು ತೊಂದರೆ ಕೊಡುವವರು ಸ್ತ್ರೀ, ಯಾವುದೇ ಹೆಣ್ಣಾಗಲಿ ಆ ಸ್ತ್ರೀ ಈ ತಾರೀಕಿನ ಜನಿಸುವವರಿಗೆ ತೊಂದರೆ ಕೊಡುತ್ತಾ ಮಾಹಿತಿ. ಸ್ತ್ರೀಯಿಂದ ಇವರಿಗೆ ತೊಂದರೆ ಆಗುತ್ತೆ ದಿನಾಂಕ 5ರಲ್ಲಿ ಹುಟ್ಟಿರುವವರು. ಆದರೂ ಇವರು ಬುದ್ಧಿವಂತರಾಗಿರುತ್ತಾ ಎಲ್ಲವನ್ನು ಸಹಿಸಿಕೊಳ್ಳುವ ಶಕ್ತಿ ಇವರಲ್ಲಿ. ಭಾಗ 7. ಈ ಸಂಖ್ಯಾಶಾಸ್ತ್ರ ನ್ಯೂಮರಾಲಜಿಯಲ್ಲಿ ಇಂದು ದಿನಾಂಕ 1ರಿಂದ 5 ತಾರೀಕಿನಲ್ಲಿ ಯಾರು ಹುಟ್ಟಿರುತ್ತಾರೋ ಅವರ ಬಗ್ಗೆ ಕೆಲವು ಮಾಹಿತಿ ನಾನು ನೀಡಿರುತ್ತೇನೆ. ಇದೇ ರೀತಿ ಮುಂದಿನ ದಿನಾಂಕ ಅಂದರೆ ದಿನಾಂಕ 31ರವರೆಗೆ ಹುಟ್ಟಿದವರ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳುತ್ತಾ ಇರುತ್ತೇನೆ. ಈ ದಿನಾಂಕ 1ರಿಂದ 5ರಲ್ಲಿ ಜನಿಸಿದವರ ಕೆಲವು ವಿಷಯ ಹೇಳಿರ್ತೇನೆ, ನಿಮಗೆ ಇಷ್ಟ ಆಗಿರಬಹುದು ಅಲ್ಲವೇ? ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮುಂದಿನ ದಿನಾಂಕಗಳ ಬಗ್ಗೆ ಕೆಲವು ಮಾಹಿತಿಯನ್ನು ನೀಡುತ್ತೇನೆ. ಹಾಗೂ ನನ್ನ ಈ sathyapriyakgl621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ನೆಂಟರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಯೋ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಹಾಗೂ ಈ ಒಂದು ವಿಡಿಯೋವನ್ನು ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬಟನನ್ನು ಒತ್ತಿದರೆ ತಾವು ಸಬ್ಸ್ಕ್ರೈಬ್ ಮಾಡಬಹುದು ಹಾಗೂ ಆಲ್ ನೋಟಿಫಿಕೇಷನ್ ಸಹ ತಮಗೆ ಬರುತ್ತೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.